ಸದನದಲ್ಲಿ ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಒತ್ತಾಯ ಮಾಡಿದ್ವಿ, S C P T S P ದುಡ್ಡನ್ನ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ನಾಲ್ಕು ಕೋಟಿಗಳನ್ನ ನೀವು ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಡೈವರ್ಟ್ ಮಾಡಿದ್ದೀರಿ. ನೂರ ಎಂಬತ್ತೇಳು ಕೋಟಿ ಹಣವನ್ನ ಖಜಾನೆಯಿಂದಲೇ ಖಾತೆಗಳಿಗೆ ಹಾಕಿ ಅದನ್ನ ನೀವು ಲೂಟಿ ಮಾಡಿದ್ದೀರಿ. ಮೂಡಾದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಅವರ ಜಾಗವನ್ನ ಪರಿಹಾರವಾಗಿ ನೀವು ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದೀರಿ. ಇದಕ್ಕೆಲ್ಲ ದಯವಿಟ್ಟು ಉತ್ತರ ಕೊಡಿ ಅಂತ ಕೇಳಿದ್ದೇವೆ. ಆದ್ರೆ ಉತ್ತರ ಕೊಡ್ಲಿಲ್ಲ, ಯಾವುದಕ್ಕೂ ಸಿದ್ಧ ಇರಲಿಲ್ಲ. ಇನ್ನೂ ಒಂದು ದಿವಸ ಸೆಷನ್ ನಡಿಬೇಕಾಗಿತ್ತು, ಅದನ್ನ ನಡಿಬೇಕಾಗಿತ್ತು. ಆದ್ರೆ ಇಂದಿನ ದಿನವೇ ಪಲಾಯನ ಮಾಡಿಬಿಟ್ರು. ಕಳ್ಳರು ಕೇಳಿದ ತಕ್ಷಣ ಓಡಿ ಹೋಗ್ತಾರಂತೆ, ಹಾಗೆ ಪಲಾಯನ ಮಾಡಿದ್ರು. ನೀವು ದಲಿತರ ವಿರೋಧಿಗಳು, ದಲಿತರ ಹಣ ಲೂಟಿ ಮಾಡಿದವರು. ಇವತ್ತು ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಸೇರಿ ಇವತ್ತು ಸಂಘರ್ಷದ ರೂಪದಲ್ಲಿ ಪಾದಯಾತ್ರೆಯನ್ನ ಮಾಡಿ ನಿಮ್ಮ ಉತ್ತರ ಬಯಸ್ತಾ ಇದೆ. ನನಗೆ ಅನಿಸ್ತದೆ ನಿಮ್ಮಲ್ಲಿ ಉತ್ತರ ಇಲ್ಲ. ಸದನದಲ್ಲಿ ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಒತ್ತಾಯ ಮಾಡಿದ್ವಿ, S C P T S P ದುಡ್ಡನ್ನ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ನಾಲ್ಕು ಕೋಟಿಗಳನ್ನ ನೀವು ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಡೈವರ್ಟ್ ಮಾಡಿದ್ದೀರಿ. ನೂರ ಎಂಬತ್ತೇಳು ಕೋಟಿ ಹಣವನ್ನ ಖಜಾನೆಯಿಂದಲೇ ಖಾತೆಗಳಿಗೆ ಹಾಕಿ ಅದನ್ನ ನೀವು ಲೂಟಿ ಮಾಡಿದ್ದೀರಿ. ಮೂಡಾದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಅವರ ಜಾಗವನ್ನ ಪರಿಹಾರವಾಗಿ ನೀವು ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದೀರಿ. ಇದಕ್ಕೆಲ್ಲ ದಯವಿಟ್ಟು ಉತ್ತರ ಕೊಡಿ ಅಂತ ಕೇಳಿದ್ದೇವೆ. ಆದ್ರೆ ಉತ್ತರ ಕೊಡ್ಲಿಲ್ಲ, ಯಾವುದಕ್ಕೂ ಸಿದ್ಧ ಇರಲಿಲ್ಲ. ಇನ್ನೂ ಒಂದು ದಿವಸ ಸೆಷನ್ ನಡಿಬೇಕಾಗಿತ್ತು, ಅದನ್ನ ನಡಿಬೇಕಾಗಿತ್ತು. ಆದ್ರೆ ಇಂದಿನ ದಿನವೇ ಪಲಾಯನ ಮಾಡಿಬಿಟ್ರು. ಕಳ್ಳರು ಕೇಳಿದ ತಕ್ಷಣ ಓಡಿ ಹೋಗ್ತಾರಂತೆ, ಹಾಗೆ ಪಲಾಯನ ಮಾಡಿದ್ರು. ನೀವು ದಲಿತರ ವಿರೋಧಿಗಳು, ದಲಿತರ ಹಣ ಲೂಟಿ ಮಾಡಿದವರು. ಇವತ್ತು ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಸೇರಿ ಇವತ್ತು ಸಂಘರ್ಷದ ರೂಪದಲ್ಲಿ ಪಾದಯಾತ್ರೆಯನ್ನ ಮಾಡಿ ನಿಮ್ಮ ಉತ್ತರ ಬಯಸ್ತಾ ಇದೆ. ನನಗೆ ಅನಿಸ್ತದೆ ನಿಮ್ಮಲ್ಲಿ ಉತ್ತರ ಇಲ್ಲ.